PRD Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ವಾಲ್ಮೀಕಿ ಸಮುದಾಯದ ಜನ ಸ್ವಾಭಿಮಾನಿಗಳು, ನಾವು ಏನಾದರೂ ಸಹಿಸಿಕೊಳ್ಳುತ್ತೇವೆ, ಆದರೆ ಸ್ವಾಭಿಮಾನಕ್ಕೆ ಧಕ್ಕೆಯಾದರೆ ಸಹಿಸಲು ಸಾಧ್ಯವಿಲ್ಲ. ನಮ್ಮ ಸಮುದಾಯದ ಪ್ರಬಲ ನಾಯಕ, ಎಂದಿಗೂ ಯಾರಿಗೂ ಕೇಡು ಬಯಸದ ಮುಗ್ಧ ರಾಜಕಾರಣಿ ಬಿ ಶ್ರೀರಾಮುಲು ಅವರ ಬಗ್ಗೆ ಹಗುರವಾಗಿ ಮಾತನಾಡಿರುವುದು ಖಂಡನೀಯ. ಕೂಡಲೇ ಶಾಸಕ ಜನಾರ್ದನ್ ರೆಡ್ಡಿಯವರು ಬಿ ಶ್ರೀರಾಮುಲು ಹಾಗೂ ವಾಲ್ಮೀಕಿ ಸಮಾಜಕ್ಕೆ ಕ್ಷಮೆ ಕೇಳಬೇಕು. ಬಿ ಶ್ರೀರಾಮುಲು ಅವರನ್ನು ದುಡಿಸಿಕೊಂಡು ಅವಮಾನಿಸುವ ಕೆಲಸ ಇದೇ ಮೊದಲೇನಲ್ಲ. ಭಾರತೀಯ ಜನತಾ ಪಾರ್ಟಿಯನ್ನು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಸಂಘಟಿಸುವಲ್ಲಿ ಬಿ ಶ್ರೀರಾಮುಲು ಅವರ ಕೊಡುಗೆಯನ್ನು ಪಕ್ಷ ಮರೆತಂತಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಬಿಜೆಪಿ ಪಕ್ಷ ಕೂಡ ತನ್ನ ನಿಲುವು ಸ್ಪಷ್ಟಪಡಿಸಬೇಕು ಹಾಗೂ ಭವಿಷ್ಯದಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ಯಾವುದೇ ನಾಯಕರಿಗೆ ಅವಮಾನಿಸುವ ಪರಿಪಾಠ ಕೈಬಿಡಬೇಕು. ಇಲ್ಲವಾದಲ್ಲಿ ವಾಲ್ಮೀಕಿ ನಾಯಕ ಸಮಾಜ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಎಂದು ಎಚ್ಚರಿಸಿದರು.
ಮಾಜಿ ಸಚಿವರು ಹಾಗೂ ಗಂಗಾವತಿ ಶಾಸಕರಾದ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಪತ್ರಿಕಾಗೋಷ್ಠಿ ನಡೆಸಿ ನಮ್ಮ ಸಮಾಜದ ನಾಯಕ ಮಾಜಿ ಸಚಿವರಾದ ಬಿ ಶ್ರೀರಾಮುಲು ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿದ ಅಲ್ಲದೆ ಅವರ ಏಳಿಗೆಗೆ ಮತ್ತು ಸಾಧನೆಯನ್ನು ಅವಮಾನಿತರಾಗಿ ಮಾತನಾಡಿದ್ದಾರೆ. ನಾವು ವಾಲ್ಮೀಕಿ ಸಮಾಜದ ಜನ ಸ್ವಾಭಿಮಾನಿಗಳ, ನಾವು ಏನಾದರೂ ಸಹಿಸಿಕೊಳ್ಳುತ್ತೇವೆ, ಆದರೆ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಸಹಿಸಲ್ಲ ಸಾಧ್ಯವಿಲ್ಲ. ಹಾಗಾಗಿ ಮೊದಲನೆಯದಾಗಿ ನಮ್ಮ ಸಮುದಾಯದ ಪ್ರಬಲ ನಾಯಕ ಎಂದು ಎಂದಿಗೂ ಯಾರಿಗೂ ಕಡೆ ಗಣಿಸ ಬಯಸದೆ ಮುಗ್ಧ ರಾಜಕಾರಣಿ, ರಾಜಕಾರಣದಲ್ಲಿ ಜಾತಿ ಆಡಳಿತದಿಂದ ಧೀಮಂತ ನಾಯಕ ಶ್ರೀ ಬಿ ಶ್ರೀರಾಮುಲು ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಲ್ಲದೆ ಗಾಲಿ ಜನಾರ್ದನ್ ರೆಡ್ಡಿ ಇವರು ಮಾತುಗಳನ್ನು ಅತ್ಯಂತ ಉಗ್ರವಾಗಿ ಖಂಡಿಸುತ್ತೇವೆ. ಕೂಡಲೇ ಅವರು ಬಿ ಶ್ರೀರಾಮುಲು ಹಾಗೂ ವಾಲ್ಮೀಕಿ ಜನಾಂಗಕ್ಕೆ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸುತ್ತೇವೆ. ಬಿ ಶ್ರೀರಾಮುಲು ಅವರನ್ನು ದುಡಿಸಿಕೊಂಡು ಅವಮಾನಿಸುವ ಕೆಲಸ ಇದೇ ಮೊದಲೇನಲ್ಲ. ಭಾರತೀಯ ಜನತಾ ಪಾರ್ಟಿ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಘಟಿಸುವಲ್ಲಿ ಬಿ ಶ್ರೀರಾಮುಲು ಅವರ ಕೊಡುಗೆಯನ್ನು ಪಕ್ಷ ಮರೆತಿದೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಭದ್ರಕೋಟೆಯಾಗಿ ಈ ಭಾಗದ ಅತಿ ಹೆಚ್ಚು ಬಿಜೆಪಿ ಗೆಲ್ಲಲು ಕಾರಣವಾಗಿದ್ದು ಒಬ್ಬ ಮಹಾನು ನಾಯಕ, ಹಿಂದುಳಿದ ಜನಾಂಗದ ಪ್ರತಿನಿಧಿ ಬಿ ಶ್ರೀರಾಮುಲು ಅವನು ಎಂದು ಸರ್ವಕಾಲಿಕ ಸತ್ಯವಾಗಿ ಅದರ ಕೂಡ ಶ್ರೀರಾಮುಲು ಅವರನ್ನು ಬಗ್ಗೆ ತರ್ವದಿಂದ ನಡೆಸಿಕೊಳ್ಳುತ್ತಿರುವುದು ಏಕೆ? ಬಿ ಶ್ರೀರಾಮುಲು ವಾಲ್ಮೀಕಿ ಸಮುದಾಯಕ್ಕೆ ಮಾತ್ರವಲ್ಲ, ಎಲ್ಲ ಸಮುದಾಯಗಳಲ್ಲಿ ವಿಶ್ವಾಸ ಹೊಂದಿರುವ ಮಹಾನ್ ನಾಯಕ. 2018ರಲ್ಲಿ ಕಾಂಗ್ರೆಸ್ಸಿನ ಅಲ್ಲಿ ಮುಖ್ಯಮಂತ್ರಿಯಾಗಿದ್ದ ಸಿದ್ದರಾಮಯ್ಯ ಅವರ ವಿರೋಧ ಬಾದಾಮಿಯಲ್ಲಿ ಸ್ಪರ್ಧೆಗೆ ಇಡೀ ರಾಜ್ಯದಲ್ಲಿ ಬಿಜೆಪಿಗೆ ಸಿಕ್ಕ ಏಕೈಕ ರಾಜ್ಯ ಮಟ್ಟದ ನಮ್ಮ ನಾಯಕ ಬಿ ಶ್ರೀರಾಮುಲು. ಹಾಗೂ ಬೇರೆಯವರು ಏಕೆ ಸ್ಪರ್ಧೆ ಮಾಡಲಿಲ್ಲ? ಏಕೆಂದರೆ ಅವರವರ ರಾಜಕೀಯ ಭವಿಷ್ಯದ ಚಿಂತೆ ಇತ್ತು. ಆದರೆ ಬಿ ಶ್ರೀರಾಮುಲು ತಮ್ಮ ರಾಜಕೀಯ ಭವಿಷ್ಯದ ಚಿಂತನೆಯನ್ನು ಮಾಡಲಿಲ್ಲ. ಬದಲಿಗೆ ಭಾರತೀಯ ಜನತಾ ಪಾರ್ಟಿ ಭವಿಷ್ಯ ಹಾಗೂ ರಾಜ್ಯದ ಹಿತದೃಷ್ಟಿಯಿಂದ ತಮ್ಮ ರಾಜಕೀಯ ಬದುಕನ್ನು ಲೆಕ್ಕಿಸದೆ ಚುನಾವಣೆ ಧುಮುಕಿದರು. ಆ ತ್ಯಾಗಕ್ಕಾಗಿ ಮೊನ್ನೆ ಕೋರ್ ಕಮಿಟಿಯಲ್ಲಿ ಸಮಿತಿಯಲ್ಲಿ ಸಭೆಯಲ್ಲಿ ಅವಮಾನ ಮಾಡಿದರು. ಬಿ ಶ್ರೀರಾಮುಲು ಉಪಮುಖ್ಯಮಂತ್ರಿ ಮಾಡುತ್ತೇವೆ ಎಂದು ರಾಜ್ಯದ ತುಂಬ ಪ್ರಚಾರ ಮಾಡಿ ವಾಲ್ಮೀಕಿ ಸಮುದಾಯದ ಮೂಗಿಗೆ ತುಪ್ಪ ಸುರುವ ತಮ್ಮ ದಲಿತರ ಮತ ಪಡೆದು ಗೆದ್ದು ಮೇಲೆ ಅವರನ್ನು ಉಪಮುಖ್ಯಮಂತ್ರಿ ಮಾಡದೆ ಇದ್ದರು. ಪಕ್ಷದ ವಿರೋಧವಾಗಲಿ ನಾಯಕರುಗಳ ವಿರೋಧವಾಗಲಿ ಮಾತನಾಡಿದ್ದೇ ನೀಡಿದ್ದ ಜವಾಬ್ದಾರಿಯನ್ನು ನಿರ್ವಹಿಸಿದ್ದ ಪಕ್ಷಕ್ಕೆ ಹೀಗೆ ನಡೆಸಿಕೊಳ್ಳುತ್ತಾ ಇದ್ದಾರೆ. ಕೊರೋನಾ ಕಾಲದಲ್ಲಿ ಆರೋಗ್ಯ ಸಚಿವರಾಗಿ ದಕ್ಷವಾಗಿ ಕೆಲಸ ಮಾಡುತ್ತಿದ್ದಾಗಲೇ ಹಿರಿತನದನ್ನು ಲೆಕ್ಕಿಸದೆ ಖಾತೆ ಬದಲಾಯಿಸಿದ ಅವಮಾನಗಳ ಪಕ್ಷಕ್ಕೆ ಮುಜುಗರ ತರಬಾರದು, ಜನರ ಜೀವ ರಕ್ಷಣೆ ಮುಖ್ಯ ಎಂದು ಸುಮ್ಮನಿದ್ದ ತಪ್ಪಿಗೆ ಒಬ್ಬ ದಲಿತ ನಾಯಕನನ್ನು ತುಳಿತಾ ಇದ್ದಾರೆ. ಶಿಸ್ತಿನ ಪಕ್ಷದ ಎಂದು ಹೇಳಿಕೊಳ್ಳುವ ಬಿಜೆಪಿ ಮೊನ್ನೆ ಜನಾರ್ದನ್ ರೆಡ್ಡಿ ಅವರು ತಮ್ಮ ಯಾವುದೇ ವೈಯಕ್ತಿಕ ಕಕ್ಷೆಗಾಗಿ ಪತ್ರಿಕಾಗೋಷ್ಠಿ ನಡೆಸಿ ಬಿ ಶ್ರೀರಾಮುಲ ಬಗ್ಗೆ ಅವರ ರಾಜಕೀಯ ಜೀವನಕ್ಕೆ ಕಪ್ಪು ಮಸಿ ಬಳಿಯುವ ರೀತಿಯ ಮಾತನಾಡೋದಕ್ಕೆ ನೀಡಿದ ಪ್ರತಿಕ್ರಿಯೆ ಏನು, ಕೈಗೊಂಡ ಕ್ರಮ ಏನು ಅಥವಾ ಈ ಪತ್ರಿಕಾಗೋಷ್ಠಿಗೆ ಪಕ್ಷದ ಪರೋಕ್ಷವಾಗಿ ಬೆಂಬಲವಿತ್ತ?
ಇಲ್ಲ? ಬಿಜೆಪಿ ವಾಲ್ಮೀಕಿ ಸಮುದಾಯದ ಬೆಂಬಲವೇ ಬೇಡವಾಗಿದೆಯಾ? ಒಂದು ಪಕ್ಷದ ಆಂತರಿಕ ವಿಷಯವಾಗಿದ್ದರೆ ನಾವು ಸಮುದಾಯವಾಗಿ ಪ್ರತಿಕ್ರಿಯೆ ನೀಡುತ್ತಿರಲಿಲ್ಲ. ಆದರೆ ಇದು ಸಮುದಾಯದ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಪ್ರತಿ ಬಾರಿ ಇದೇ ರೀತಿ ನಡೆಸಿಕೊಳ್ಳುವ ಮನೋಭಾವನೆಯನ್ನು ಸಹಿಸಿಕೊಳ್ಳುವುದು ಸಾಧ್ಯವಿಲ್ಲ. ಹಾಗಾಗಿ ಕರ್ನಾಟಕ ವಾಲ್ಮೀಕಿ ಸಮಾಜ ಹಾಗೂ ಬಿ ಶ್ರೀರಾಮುಲು ಜಿಲ್ಲಾ ವಾಲ್ಮೀಕಿ ಸಂಘಟನೆಗಳ ಒಕ್ಕೂಟ ರಾಯಚೂರು ವತಿಯಿಂದ ಹಾಗೂ ಸ್ವಾಭಿಮಾನ ಬಳಗ ರಾಯಚೂರು ವತಿಯಿಂದ ಕೇಳಿಕೊಳ್ಳುವುದೇನೆಂದರೆ, ಕೂಡಲೇ ಗಾಲಿ ಜನಾರ್ದನ ರೆಡ್ಡಿ ತಮ್ಮ ಮಾತುಗಳನ್ನು ಹಿಂಪಡೆಯಬೇಕು. ಬಿ ಶ್ರೀರಾಮುಲು ಅವರ ಬಳಿ ಕ್ಷಮೆ ಕೇಳಬೇಕು. ಭಾರತೀಯ ಜನತಾ ಪಾರ್ಟಿ ಕೂಡ ತನ್ನ ನಿಲುವು ಸ್ಪಷ್ಟಪಡಿಸಬೇಕು. ಹಾಗೂ ಭವಿಷ್ಯದಲ್ಲಿ ನಮ್ಮ ವಾಲ್ಮೀಕಿ ಸಮಾಜದ ಯಾವುದೇ ನಾಯಕರು ಇವತ್ತು ಯಾವುದೇ ಪಕ್ಷದಲ್ಲಿರಲಿ, ಅವರಿಗೂ ಮಾತ್ರ ಏನು ಈಗ ಬಿ ಶ್ರೀರಾಮುಲು ಸಾಹೇಬರಿಗೆ ಅವಮಾನದಲ್ಲ, ಯಾವ ಪಕ್ಷದಲ್ಲೇ ಇದ್ದವರನ್ನು ಕೂಡ ಅವಮಾನ ಆದರೂ ಕೂಡ ಪರಿಪಾಠ ಕೈ ಬಿಡಬೇಕು. ಇಲ್ಲವಾದಲ್ಲಿ ನಮ್ಮ ವಾಲ್ಮೀಕಿ ನಾಯಕ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸುವುದು ಯಾವ ಅವಮಾನವಿಲ್ಲ. ಈ ವಿಷಯವನ್ನು
ಈ ಸಂದರ್ಭದಲ್ಲಿ ಹನುಮೇಶ್ ನಾಯಕ್ ಸದಾಪುರ್, ಬಿ ರಾಘವೇಂದ್ರ ನಾಯಕ್, ಎಂ ಮಹಾದೇವ್ ನಾಯಕ್, ವಿರೂಪಾಕ್ಷ ನಾಯಕ್, ಶಿವಕುಮಾರ್ ನಾಯಕ್, ಗೋವಿಂದ ನಾಯಕ್ ಬಾಯಿದೊಡ್ಡಿ, ಕರೆಪ್ಪ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.